Full pack ಆಗಿದ್ದಾಳೆ ತನು.
ನಾನೇನು ಕಾಣ್ತಾನೆ ಇಲ್ಲ, ಸ್ವಲ್ಪನೂ ಕಾಣ್ತಿಲ್ಲ. ಇದಿದ್ರೆ
ಕಾಣಿಸ್ತದ್ಯಾ? ಕತ್ಲಲ್ಲಿ ಕಾಣ್ತಾನೆ ಇಲ್ಲ ಫ್ರೆಂಡ್ಸ್. ಇವಾಗ ನಂಗೆ ತುಂಬ ಗ್ಯಾಸ್ಟ್ರಿಕ್ ಆದಂಗಾಗಿದೆ. ಹೊರಗಡೆ ಬಂದಿದ್ವಿ, ಹಂಗಾಗಿ ಒಂದು ಸೋಡಾ ಕುಡಿಯೋಣ ಅಂತೇಳಿ ಜ್ಯೂಸ್ ಅಂಗಡಿ ಹತ್ರ ಸೋಡಾ ತೊಗೊಳಕ್ಕೆ ನಿಂತಿದ್ದೀವಿ. ನನ್ನ ಹಸ್ಬೆಂಡ್ ಅಲ್ಲಿ ಹೋಗಿದ್ದಾರೆ ಜ್ಯೂಸ್ ಅಂಗಡಿ ಹತ್ರ. ಬ್ಯಾಕ್ ಕ್ಯಾಮ್ರಾ. ಒಂದು ಜನ ಇರಲಿಲ್ಲ, ನಾವು ಬಂದ ತಕ್ಷಣ ನೋಡಲಿ ಜನನೇ ರಶ್ ಆಗೋದ್ರು.
ಅದೇ.
ಅದೇ ಅಪ್ಪ, ಒಂದು ಜನ ಇರಲಿಲ್ಲ ಅಲ್ವಾ ಫ್ರೆಂಡ್ಸ್? ಮಳೆ ಬಂದಿದೆ ನೋಡಿ. ಮಳೆ ಬಂದಿರೋದ್ರಿಂದ ರೋಡೆಲ್ಲ ನೆಂದಿದೆ. ತನು ಜ್ಯೂಸ್ ಬೇಡವಂತೆ ಮಳೇಲಿ, ನಂಗೆ ಮಾತ್ರ ಸೋಡಾ. ಬೇಡವಾ ಚಿನ್ನಿ? ಬೇಡ. ಅವಳಿಗೆ ಬಿಸಿ ಬಿಸಿಯಾಗಿ ಏನಾದರೂ ಬೇಕಂತೆ. ಬಿಸಿ ಬಿಸಿ ಕಜ್ಜಾಯ ಬೇಕಾ? ನಂಗೆ ಮಾತ್ರ ಜ್ಯೂಸು. ಜ್ಯೂಸ್ ಅಲ್ಲ, ಸಾರಿ, ಸೋಡಾ. ಏನೇನೋ ಮಾತಾಡ್ತಾ ಇದ್ದೀನಿ,
ಚಳಿಗೆ.
ಚಳಿಗೆ ಏನೇನೋ ಮಾತಾಡ್ತಾ ಇದ್ದೀನಿ ನಾನು.
ಏನು ಹೋಗಿರೋ.
ಕುಮಾರಸ್ವಾಮಿ ಲೇಔಟ್ ಹತ್ರ ಇದು. ಬ್ಯುಸಿ ರೋಡು, ಯಾವಾಗಲೂ ಬ್ಯುಸಿಯಾಗಿರುತ್ತೆ. ಒಂದು ಜನ ಇರಲಿಲ್ಲಪ್ಪ, ನಾವು ಬಂದಮೇಲೆ ನೋಡಿ ಎಷ್ಟೊಂದು ಜನ ರಶ್ ಆಗೋಯ್ತು ಅಲ್ವಾ?
ಅಪ್ಪ ನೋಡಿದ್ರೆ.
ಯಾವಾಗಲೂ ರಶ್ ಇರುತ್ತೆ. ಇವತ್ತು ಮಳೆ ಬಂದಿರೋದಕ್ಕೆ ರಶ್ ಇಲ್ಲ ಚಿನ್ನಿ. ಎನಿ ಟೈಮ್ ರಶ್ ಇರುತ್ತೆ ಈ ಜ್ಯೂಸಲ್ಲಿ.
ಫಸ್ಟ್ ಹೋಗಿದ್ದು, ಅಪ್ಪನಿಗೆ ಸಿಕ್ಕಿಲ್ಲ ಇನ್ನೂ.
ಹ್ಞೂ ಅಲ್ವಾ?
ಅವರೆಲ್ಲ ಕಿತ್ಕೊಂಡು ಹೋದ್ರು, ಅವರು.
ಬಂದವರೆಲ್ಲ ಕುಡ್ದೋದ್ರು, ನಾವೇ ಫಸ್ಟ್, ನಮಗೆ ಇಲ್ವಲ್ಲ. ಅದೇ ಯಾಕೋ ಅದಿನ್ನೆಂತ ಸೋಡಾ ಮಾಡ್ಕೊಡ್ತಾರೆ? ಪೆಪ್ಪರ್ ಸೋಡಾ ಕೇಳಿದ್ದು ನಾನು.
ನಾನು ಅವತ್ತು ಎಳ್ಳಿಕಾಯಿ ಜ್ಯೂಸ್ ಕುಡ್ದಿದ್ವಲ್ಲ.
ನಾವು ಫುಲ್ಲು ನೊರೆಯಲ್ಲಿ ಬರ್ತಾ ಇದೆ ಪೆಪ್ಪರ್ ಸೋಡಾ. ಯಾಕೆ?
ಎಷ್ಟು ಜನ ಅಂಗಡಿ ಬಂದ್ರು?
ಹ್ಞೂ, ಅದನ್ನೇ ನಾನು ಹೇಳಿದ್ದು. ಅಲ್ಲ, ಎಲ್ಲ ಬಂದವರಿಗೆಲ್ಲ ಕೊಟ್ಟು ಕೊಟ್ಟು ಕಳ್ಸಿದ್ರು, ನಮಗೆ ಯಾಕೆ ಲಾಸ್ಟು?
ನಾವ್ ತಾನೇ ಫಸ್ಟ್ ಹೋಗಿದ್ದು.
ಹೌದಾ? ನಾವೇ ಫಸ್ಟ್ ಹೋಗಿ.
ಚೆಲ್ಲಿರ.
ಏನು ಇಲ್ವಲ್ಲ ಉಪ್ಪು ಗಿಪ್ಪು.
ಹಂಗೆ ಬರೋದು ಪೆಪ್ಪರ್ ಸೋಡಾ. ನಿನ್ ನಾಲ್ಗೆ ಕೆಟ್ಟೋಗುತ್ತೆ, ನಿಂಗೆ ಉಪ್ಪೇ ಬೇಡ. ಒಂದೇ ಸಲ ಕುಡಿಯೇ.
ಕುಡ್ದು ನೋಡು, ಇದು ಹೆಂಗಿದೆ. ಉಪ್ಪು ಏನು, ಪೆಪ್ಪರ್ ಏನು ಹಾಕಿಲ್ಲ, ಇದ್ಯಾಕೆ ಹಿಂಗಿದೆ?
ಏನದು ಉಪ್ಪು ಹಾಕಿದ್ರೆ ನೊರೆ ಜಾಸ್ತಿ ಬರುತ್ತೆ.
ಮತ್ತೆ ಉಪ್ಪು ಹಾಕ್ತವ್ರು ಹೆಂಗ್ ಕುಡಿಯೋದು? ಮನೇಲಿ ನಾವೇ ಸೋಡಾ ಬಾಟ್ಲು ತಗೊಂಡು ಕುಡಿಬೋದಲ್ಲ.
ಕುಡಿಯೋ.
ಇಲ್ಲಿ ಕುಡಿದು ನೋಡು. ಮನೆ ಉಪ್ಪು ಹಾಕ್ತಾರೆ ಕಣೆ.
ಉಪ್ಪು ಹಾಕಿದ್ರೆ ನೊರೆ ಬರುತ್ತೆ.
ಹೌದಾ?
ಒಂದೇ ಉಸಿರು ಕುಡಿ ಬನ್ನಿ. ಏ, ನಂಗೆ ಬೇಡಪ್ಪ.
ಮನೆ ನಂಗೆ ಆಗಲ್ಲ ಮನೆ ಈ ಥರದ್ದು. ಹಾ, ಬೇಡ.
ಕುಡಿಯೇ.
ಪ್ಲೀಸ್, ನಂಗೆ ಬೇಡ.
ಯಾರು ಬಂದು 10 ರೂಪಾಯಿ ಏನೋ ತಗೊಂಡು.
ಈ ಅವತ್ತೆಲ್ಲ ಕೊಟ್ಟಿದ್ದೆಲ್ಲ ಚೆನ್ನಾಗಿತ್ತು, ಇದು ಈ ಥರ ಇದೆಲ್ಲ. ಉಪ್ಪು ಹಾಕ್ಸ್ಕೊಬರಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಉಪ್ಪು ಹಾಕ್ತೋದ್ರೆ ಕುಡಿಯೋಕ್ಕಾಗುತ್ತಾ? ಕುಡಿಯೋಕ್ಕಾಗಲ್ಲ. ನನಗಂತೂ ಕುಡಿಯೋಕ್ಕಾಗ್ತಾ ಇಲ್ಲ ಅದನ್ನ.
ಮಿಕ್ಸ್ ಮಾಡಿಲ್ಲ.
ಡವ್ ಮಾಡ್ತಾರೆ, ಮಸಾಲೆ ಎಲ್ಲ ಮಿಕ್ಸ್ ಇರುತ್ತೆ.
ಕುಡ್ದು ನೋಡ್ತೀನಿ, ಒಂಚೂರು ಕುಡಿತೀನಿ.
ಅಯ್ಯೋ, ಅವಳಿಗೆ ಯಾಕೆ ಹಿಂಸೆ ಕೊಡ್ತೀರಿ? ಅವಳು ಕುಡಿಯಲ್ಲ ಅಂದ್ರೂ.
ಕುಡಿತೀನಿ. ಹೆಂಗಿದೆ? ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಖರಾಬು ಸೋಡಾ ಕುಡಿತಾ ಇರೋದು.
ಮೊನ್ನೆ ಒಂದೇ ವರ್ಷ
ನಿಂಬೆಹಣ್ಣು
ಡಬ್ಬಾ ಸೋಡಾ.
ಕುಡಿಬೇಕು ಕಣೆ, ಯಾವಾಗಲೂ ಗ್ಯಾಸ್ ಎಲ್ಲ ಹಿಂಸೆ ಮಾಡ್ಕೊಂಡ್ರು ಅವ್ರು.
ನಿಂಬೆಹಣ್ಣು ಥರ ಇದೆ. ಈನೋ ಕುಡಿಬೋದಿತ್ತು ಅದ್ರ ಬದಲು, ಅದ್ರಲ್ಲಿ ಸ್ವಲ್ಪ ಸ್ಟ್ರಾಂಗ್.
ನೀನು ಒಳ್ಳೆ ಅದೇನೋ ಎಣ್ಣೆ ಹೊಡೆದ.
ಮನೆ ತಾ ಬಂದ್ಮೇಲೆ ಕುಡಿ ಪ್ಲೀಸ್, ಖಾಲಿ ಕುಡಿ.
ನನಗೆ ಬೇಡಪ್ಪ, ನಂಗೆ ಕೋಲ್ಡ್ ಆಗತ್ತೆ.
ನಂಗೆ ಆಗ್ತಾ ಇಲ್ಲ, ವೇಸ್ಟ್ ಆಗುತ್ತೆ.
ಕುಡಿಬೇಕು.
ಚೂರು ಚೆನ್ನಾಗಿರ್ಲಿಲ್ಲ ಸೋಡಾ.
ದುಡ್ಡು ಕೊಟ್ಟುಬಿಟ್ಟು ನಾಯಿ ಕಾದಂಗೆ ಕಾಯ್ತಾ ಇರ್ಬೇಕು.
ಕಾಯ್ತಾ ಇರ್ಬೇಕು ಊಟಕ್ಕೆ ಗಂಟೆಗಟ್ಲೆ ಅವ್ರು ಮಾಡ್ಕೊಡೋ ತನಕ. ಅಂತ ಊಟನೇ ಬೇಡ ಅನ್ಸುತ್ತೆ, ತಿನ್ನೋ ಇಂಟ್ರೆಸ್ಟೇ ಉಂಟೋಗುತ್ತೆ.
ಇವನೇನು ಇಷ್ಟೊತ್ತು ಮಾಡ್ಕೊಂಡು ಅವನು ಪಾನಿಪುರಿ. ಇವ್ನು ನೋಡು ಮನೆ ಯಾರು.
ಫ್ರೆಂಡ್ಸ್, ಈಗ ಪಾನಿಪುರಿ ಬೇಕಂತೆ ತನುಗೆ. ಪಾನಿಪುರಿ ಪಾನಿಪುರಿನಾ ಪಾನಿಪುರಿ ಬೇಕಂತೆ. ಹಂಗಾಗಿ ಪಾನಿಪುರಿ ತಿನ್ನೋಕ್ಕೆ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಮಳೆ ಬರ್ತಾ ಇರುವಾಗ ಪಾನಿಪುರಿ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ನಾನು ತಿಂತಾ ಇಲ್ಲ, ತನು ಮಾತ್ರ. ನನ್ನ ಹಸ್ಬೆಂಡ್ ತರಕ್ಕೆ ಹೋಗಿದಾರಲ್ಲಿ ಹೊರಗಡೆ. ಮಳೆ ಶುರುವಾಯಿತು. ನನಗೆ ಮಳೆಯಲ್ಲಿ ಆಚೆಲಿ ಬರೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಮಳೆ ಅಂದರೆ ತುಂಬ ಜೋರು ಜೋರು ಮಳೆ ಅಲ್ಲ, ನಿಧಾನಕ್ಕೆ ಮಳೆ ಬರ್ತಾ ಇರಬೇಕು, ಹೊರಗಡೆ ಬರಬೇಕು, ಚೆನ್ನಾಗಿರುತ್ತೆ. ಟ್ರಾವೆಲ್ ಮಾಡೋಕ್ಕೆ ಇಷ್ಟ, ಆದರೆ ಡೇಂಜರು. ಆದರೂ ನನಗೆ ಅದೇ ಸಣ್ಣಗೆ ಮಳೆ ಬರ್ತಾ ಇದ್ದಾಗ ಟ್ರಾವೆಲ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಅದು ನೈಟ್ ಟೈಮು, ಡೇ ಟೈಮಲ್ಲ. ತನುಗೆ ಈ ಬುಟ್ಟಿ ಪುರಿ ಎಲ್ಲ ಭಾಳ ಇಷ್ಟ ಆಗುತ್ತೆ, ಬಟ್ ನಂಗೆ ಕೊಡ್ಸಲ್ಲ ಬುಟ್ಟಿ ಪುರಿನ. ಅಲ್ಲ ಚಿನ್ನಿ, ಕಾಣ್ತಾನೆ ಇಲ್ಲ ತನು. ಮಸಾಲ ಪುರಿ ಒಂದು, ಪಾನಿಪುರಿ ಒಂದು ಕೊಡಿಸ್ತೀನಿ. ಜನ ಈ ಪಾನಿಪುರಿ ಮಸಾಲೆ ಪುರಿ ಅಂದರೆ ಹೆಂಗೆ ಮುಗಿ ಬಿದ್ದು ತಿಂತಾರೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗೂ ತುಂಬ ಇಷ್ಟ ಆಗುತ್ತೆ, ಬಟ್ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಅದಕ್ಕೆ ನಾನು ತಿನ್ನಲ್ಲ. ಇವಾಗ ನೋಡಿ ಗ್ಯಾಸ್ಟ್ರಿಕ್ ಆಗಿದೆ ಅಂತೇಳಿ ಒಂಚೂರು ಸೋಡಾ ಕುಡಿದು ಬಂದ. ಆ ಸೋಡಾ ಒಂಚೂರು ಚೆನ್ನಾಗಿರಲಿಲ್ಲ. ಕಷ್ಟಪಟ್ಟು ಕುಡ್ದು ನನ್ನ ಹಸ್ಬೆಂಡ್ಗೆ ಅರ್ಧ ಕೊಟ್ಟು, ಅವ್ರಿಗೆ ಕುಡಿಯೋಕೆ ಇಷ್ಟ ಇಲ್ಲ ಅಂದರೂ ಕುಡಿಸಿದ್ದಾಯಿತು. ನಾವು ಹೊರಕ್ಕೆ ಏನಕ್ಕೆ ಬಂದ್ವಿ ಅಂದರೆ ಚೀಲ ಬೇಕು ಅಂತ ಬಂದ್ವಿ, ತರಕಾರಿ ಬೇಕು ಅಂತ ಬಂದ್ವಿ. ಚೀಲ ಸಿಗಲಿಲ್ಲ ಫ್ರೆಂಡ್ಸ್. ಅಂದರೆ ಪ್ಯಾಕಿಂಗ್ ಮಾಡಬೇಕಲ್ಲ ಮನೆಯದೆಲ್ಲ ಸಾಮಾನುಗಳನ್ನೆಲ್ಲ, ಅದಕ್ಕೋಸ್ಕರ ಚೀಲಗಳು ಬೇಕಿತ್ತು, ಅದಕ್ಕೋಸ್ಕರ ಬಂದ್ವಿ. ಮನೇಲಿದ್ದಿದ್ದ ಚೀಲದಲ್ಲೇ ಅಡ್ಜಸ್ಟ್ ಮಾಡಿ ಸ್ವಲ್ಪ ಪ್ಯಾಕ್ ಮಾಡಿದ್ದೀನಿ. ಇನ್ನೂ ಚೀಲಗಳು ಬೇಕು, ಇನ್ನೊಂದು 5-6 ಚೀಲನಾದರೂ ಬೇಕು ಕಡಿಮೆ ಅಂದರು. ಅದಕ್ಕೋಸ್ಕರ ಬಂದ್ವಿ. ಇಲ್ಲಿ ಅಂಗಡಿಗಳಲ್ಲಿ ಕೇಳಿದ್ರೆ ಚೀಲ ಇಲ್ಲ ಇಲ್ಲ ಅಂದರು. ಎಲ್ಲೂ ಚೀಲ ಸಿಗ್ತಾಯಿಲ್ಲ. ದುಡ್ಡು ಕೊಟ್ಟೆ ತರೋಣ ಅಂತೇಳಿ. ಓ, ಅಲ್ಲಿ ಯಾರೋ ದೋಸ್ತಿ ಬೇರೆ ಸಿಕ್ಬಿಟ್ರಲ್ಲಪ್ಪ ನನ್ನ ಗಂಡಗೆ.
ಎಲ್ಲೋದ್ರೂ ದೋಸ್ತಿ ಸಿಗ್ತಾರಲ್ಲ, ಏನಂತ ಕಾರಣನ. ಅಲ್ಲೋ ತರಕಾರಿ ಅಂಗಡಿಗೆ ಹೋದ್ರೆ ಅಲ್ಲೂ ಅವರು ದೋಸ್ತಿನೇ, ಇಲ್ಲಿ ನಡ್ಕೊಂಡು ಬರ್ತಾಯಿದ್ರೆ ಇಲ್ಲೂ ದೋಸ್ತಿನೇ. ಊರು ತುಂಬ ಫ್ರೆಂಡ್ಶಿಪ್ಪು. ಈ ರೋಡಲ್ಲಿ ಫಸ್ಟ್ ನಾವು ನನ್ನ ಹಸ್ಬೆಂಡ್ ಅಂಗಡಿ ಮಾಡ್ಕೊಂಡಿದ್ರು, ಹಂಗಾಗಿ ಇಲ್ಲಿ ಈ ರೋಡಲ್ಲಿ ಫ್ರೆಂಡ್ಸ್ ಮುಂಚೆ ಒಂದು ಚಿಕ್ಕದಾಗಿ ಒಂದು ಮೆಕ್ಯಾನಿಕ್ ಶಾಪ್ ಇಟ್ಕೊಂಡಿದ್ರು ನನ್ನ ಹಸ್ಬೆಂಡು. ಹಂಗಾಗಿ ಈ ರೋಡಲ್ಲಿ ಯಾರೋ ಪರಿಚಯ ಇರಬೇಕು. ತನು ಇನ್ನೂ 2 ವರ್ಷ ಮಗು ಇದ್ಲು ಅವಾಗ. ಸಾರಕ್ಕಿ ಹತ್ರ, ಸಾರಕ್ಕಿ ತನಕ ಬಂದ್ವಿ ಚೀಲಕ್ಕೆ. ಸ್ವಲ್ಪ ತರಕಾರಿ ತೊಗೊಂಡಿದ್ದೀವಿ. ಮಳೆ ಬರ್ತಾ ಇದೆ ಸಣ್ಣದಾಗಿ ನೋಡಿ, ಸೂಪರಾಗಿದೆ. ಮಳೆಯಲ್ಲಿ ಹೊರಗಡೆ ಬರೋದಂದ್ರೆ ಒಂಥರ ಖುಷಿ. ಬಂತು ಬಂತು ಪಾನಿಪುರಿ ತನುಗೆ, ಪಾನಿಪುರಿ ಬಂತು. ಮಳೇಲಿ ನೆನ್ಕೊಂಡೇ ಬರ್ತೈತೆ ಪಾನಿಪುರಿ.
ನೋಡಮ್ಮ, ಮಳೆ ಬರ್ತೈತೆ, ಬೇಗ ಬೇಗ.
ಅವ್ರ ಹೆಂಗ್ ನಿಮ್ಮನ್ನ ಹಿಂದೆಯಿಂದ ನೋಡಿದ್ರು?
ಯಾರೇ ಅದು?
ನನ್ನ ಮಗ ಅವನು ಮೊನ್ನೆ
ಎಲ್ಲೋದ್ರೂ ದೋಸ್ತಿಗಳು ಮಾಡ್ಕೊಂತೀಯಲ್ಲ, ಏನು ಸಮಾಚಾರ?
ಇಷ್ಟು ವರ್ಷ ಜೈಲಲ್ಲಿದ್ದ, ಇವಾಗ ಬಂದ ಆಚೆಗೆ.
ಆ ಯಾವ ಜೈಲಲ್ಲಿ ಇರೋರ್ನೆಲ್ಲ ಫ್ರೆಂಡ್ಶಿಪ್ ನಿನ್ ಮಕ ಕೆತ್ತ ನೋಡ್ತೀನಿ.
ಜೈಲಲ್ಲಿದ್ದ ಅವನು.
ಜೈಲಲ್ಲಿ ಇರೋರ್ನೆಲ್ಲ ಫ್ರೆಂಡ್ಶಿಪ್.
3 ವರ್ಷ ಕಣ್ಣಿಗೆ ಕಾಣಿಸ್ತಿದ್ದಿಲ್ಲ.
ಹ್ಞೂ,
ಅವತ್ತೊಂದ್ ದಿವಸ ಸಿಗ್ದ, ಎಲ್ಲೋ ನೀನು ಅಂದೆ, JC ಹೋಗಿದ್ದೆ ಮೊನ್ನೆ ಬಂದೆ ಅಂತ.
ಹೌದಾ? ಮುಸ್ಲಿಮಾ?
ಅವನು
ಯಪ್ಪ,
ನಮ್ಮ ಚಿಕ್ಕಮಂಗ್ಳೂರು ನಾನು.
ಹೌದಾ? ಅಲ್ಲ, ತರಕಾರಿ ಅಂಗಡಿಗೆ ಹೋದ್ರೆ ತರಕಾರಿ ಅಂಗಡಿರು ನಿನ್ನ ಫ್ರೆಂಡ್ ಆಗಿರ್ತಾರೆ. ಅವರು ಆಟೋ ಓಡಿಸ್ತಾಯಿದ್ರು, ತರಕಾರಿಗೆ ಬಂದಿದ್ದೀನಿ, ಅವ್ರ ಕಷ್ಟ ಸುಖ ಹೇಳ್ಕೊಂಡು 8 ಲಕ್ಷ ಸಾಲ ಮಾಡಿದೆ, 10 ಲಕ್ಷ ಸಾಲ ಮಾಡಿದೆ, 10 ಲಕ್ಷ ಸಾಲ ಮಾಡಿದೆ, ಇವಾಗ ಅದು ಬಿಟ್ಬಿಟ್ಟು ತರಕಾರಿ ಅಂಗಡಿ ಹಾಕೊಂಡಿದ್ದೀನಿ, ಆಟೋ ಸವಾಸ ಬೇಡ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಇಲ್ಲೂ ದೋಸ್ತಿ ಮಾಡ್ಕೊಂಡಿದೀಯ. ಏನು ನಿನ್ನ ಕತೆ? ಹೆಂಗಿದೆ ಚಿನ್ನಿ?
ಅವರೆಲ್ಲ ಹಳೆ ಫ್ರೆಂಡ್ಸ್.
ನೈಸಾ?
ಹ್ಮ್ ಹ್ಮ್
ನನಗಂತೂ ಬೇಡ ಮನೆಯಲ್ಲಿ, ನನಗಂತೂ ಬೇಡ, ನೀನು ತಿನ್ನು.
ತಿನ್ನಮ್ಮ, ಚೆನ್ನಾಗೈತೆ, ಚೆನ್ನಾಗೈತೆ ಚಿನ್ನಿ.
ಹ್ಮ್ ಚೆನ್ನಾಗಿದೆ.
ಇನ್ನೊಂದು ಪಾನಿನೇ ಕೆಳಗೆ.
ನನ್ನ ಮಗಳಿಗೆ ಹಂಚಿ ತಿನ್ನೋ ಬುದ್ಧಿ ಇದೆ ಫ್ರೆಂಡ್ಸ್. ನೋಡು ನೋಡು, ನನ್ನ ಮೇಲೆಲ್ಲ ಸೋರ್ಸ್ಕೊಂಡು. ಅಯ್ಯೋ
ಬೇಕಾ?
ಬೇಡಪ್ಪ, ನಂಗಂತೂ ಬೇಡ. ನನಗೆ ಹೊಟ್ಟೆ ಉಬ್ಬರ್ಸ್ಕೊಂಡು ನಾನು ಎದೆ ಹತ್ರ ಹಿಡ್ಕೊಬಿಟ್ಟೈತೆ. ಈ ಹಾಳಾಗಿ ಗ್ಯಾಸ್ಟ್ರಿಕ್ಕು ಏನಕ್ಕಾಗುತ್ತೆ? ಒಂಚೂರು ಬೇಳೆ ಸಾಂಬಾರಲ್ಲಿ ತಿನ್ನೋಂಗಿಲ್ಲ ಫ್ರೆಂಡ್ಸ್. ಬೇಳೆ ಸಾಂಬಾರು ಮಾಡಿದ ದಿವಸ ಎಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ, ಪಲಾವ್ ಮಾಡಿದ ದಿವಸ ಎಲ್ಲ ಗ್ಯಾಸ್ಟ್ರಿಕ್ ಆಗುತ್ತೆ. ಪಲಾವೇ ತಿನ್ನಲ್ಲ ಅದಕ್ಕೆ ನಾನು. ಪಲಾವ್ ಮಾಡಿದ ದಿವಸದಿಂದ ಗ್ಯಾಸ್ಟ್ರಿಕ್ ಆಯ್ತು ನನಗೆ. ಅವತ್ತು ಮಾಡಿ ಭಾನುವಾರ ಮಾಡಿದ್ದಲ್ಲ ಚಿನ್ನ ಪಲಾವು, ಅವತ್ತಿಂದ ಗ್ಯಾಸ್ಟ್ರಿಕ್ ಆಗಿದೆ.
ಹ್ಮ್
ಏನು ಮಾಡೋದು? ಮಳೇಲಿ ನೆನಿಬೇಡ ಮತ್ತೆ, ಶೀತ ಅಂದಲ್ಲ ಕೂತ್ಕೋ ಗಾಡಿಯಲ್ಲಿ, ಕೂತ್ಕೊ ಮನೆ, ಮಳೇಲಿ ನೆನಿಬೇಡ. ನೋಡಿ ತಲೆನೋವು ನಂಗೆ ಶೀತ ಆಗೈತೆ ಅಂತ ಬೇಗ ಮನೆಗೆ ಬಂದು ಮಳೇಲಿ ನೆನೀತಾರದು.
ಪಾನಿ ಬೇಕಾ ಚಿನ್ನಿ?
ಹ್ಮ್.
ಹೋಗಪ್ಪ, ಮಳೇಲಿ ನೆನಿಬೇಡ.
ಬಿಡಿ.
ಹೇಳಿದ ಮಾತೇ ಕೇಳಲ್ಲ.
ಡೌ ಮಾಡ್ಕೊಂಡು ಬಂದು ಕರ್ಕೊಂಡ್ಬಂದ್ಬಿಡ್ತಾಳೆ ನೋಡ್ಬೇಕಂಗೆ.
ತುಂಬ ದಿವಸ ಆಗಿತ್ತು ಪಾನಿಪುರಿ ಕೊಡಿಸಿ. ನಾವೇನು ವಾರ ವಾರ ತಿನ್ನೋದಿಲ್ಲ, ಒಂದು ತಿಂಗಳು 15 ದಿವ್ಸಕ್ಕೆ ಒಂದು ಸತಿ ಅಷ್ಟೇ.
ಚಿನ್ನಿ, ಮಸಾಲೆ ಎಲ್ಲ ಕೆಳಗೆ ಹೋಗ್ತೈತೆ, ಅದ್ರಲ್ಲಿ ಹಿಡ್ಕೋ ಬೇಗ.
ಚಾಟ್ಸ್ ಅಂಗಡಿ ನನಗೆ ಹೊಟ್ಟೆ ಹಶ್ವಾಗಿದೆ ನೋಡಿ, ಅವನೇನೆ ಮಾಡ್ಕೊಂಡು ತಿಂತ ಅವನೇ ಚಾಟ್ಸ್ ಅಂಗಡಿ ಅವನು, ಅವನೇ ಬೇಲ್ಪುರಿ ಮಾಡ್ಕೊಂಡು ಅವನೇ ತಿಂತವನೆ.
ಬೆಳಕ ಕೇಳಿದೆ. ಪಾನಿ ಕೊಟ್ಟು ಸಕ್ಕ.
ಬೇಡಪ್ಪ ನಂಗೆ ಅಪ್ಪ ನೀನು.
ಏ, ಗ್ಯಾಸ್ ಕಿತ್ಕೊ.
ನಂಗೆ ಆಗ್ತಾ ಇಲ್ಲ, ಬೇಡ ನಂಗೆ ಎದೆ ಹತ್ರ ಇಟ್ಕೊಂಡು.
ಗ್ಯಾಸ್ಟ್ರಿಕ್ ಒಳ್ಳೆ.
It's a beautiful ಅಲ್ಲ?
ಹೇಳಿದ್ರೆ ಅರ್ಥ
ಯಾ, ಕರೆಕ್ಟ್, ಸಖತ್ತ ಕಾಣ್ತೈತೆ.
ಏನೋ ಡಮ್ ಡಮ್ ಅಂತ.
ಪಟಾಕಿ ಹೊಡಿತಾ ಇದಾರೆ ಅಲ್ಲಿ. ಇವತ್ತು ನನ್ನ ಆಸೆ ನೆರವೇರ್ತು, ಮಳೆಗೆ ಆಚೆಗೆ ಬಂದು.
ನಂಗೆ ಪಟಾಕಿ ಅಂದ್ರೆ ಸ್ವಲ್ಪ ಇಷ್ಟ ಇಲ್ಲ.
ಫ್ರೆಂಡ್ಸ್, ಒಂದು 3 ಚೀಲ ಸಿಕ್ತು ಫ್ರೆಂಡ್ಸ್, ಒಂದು 3 ಚೀಲ ಸಿಕ್ತು. ಈಗ ನನ್ನ ಹಸ್ಬೆಂಡ್ ಸ್ವಲ್ಪ ಬೇಕ್ರಿಗೆ ಹೋಗಿದ್ದಾರೆ ಬ್ರೆಡ್ ತರಕ್ಕೆ. ಬೆಳಗ್ಗೆ ಸ್ಯಾಂಡ್ವಿಚ್ ಬೇಕಂತೆ ತನಗೆ, ಹಾಗಾಗಿ ಬ್ರೆಡ್ಡು. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ.
ಬನ್ನ ಮೂರೇನಾ? ಸಾಕು ಸಾಕು.
ನೀವು ಹಂಗಾರೆ ಅನ್ನ ಮಾಡ್ಕೊಂತಿರ್ತೀರ, ನನಗದ.
ಹ್ಞೂ, ನಿಂಗೀಗ ಅದೇ ಸಾಕಾಗ್ಬಿಡುತ್ತೆ. ಎಲ್ಲಿ ಸಾಕಾಗ್ಬಿಡುತ್ತೆ?
ಸಾಲುತ್ತೆ ಅಲ್ಲ ಒಂದು.
ದೂದು ಪೇಡ ಯಾತನುಗ ಚಿಂತಾಚಿ ಏನದು?
ಇಲ್ಲ, ಬ್ರೆಡ್ ತಗೊಳ್ಳ.
ಬ್ರೆಡ್ಡೇ ಬೆಸ್ಟ್ ಇತ್ತು, ತಗೊಂಬಿಟ್ಟಲ್ಲ ಬಾ, ಬೇಡ.
ಬೇಡ ಬಿಡು, ವಾಪಸ್ ಕೊಡೋಣ.
ಬ್ರೆಡ್ ಎಷ್ಟೊಂದು ಸ್ಲೈಸ್ ಬರೋದು? ಎಷ್ಟು ಅದಕ್ಕೆ?
ಅದು ಕೊಡೆ. ಅವ್ರಿಗೆ ಸ್ವಲ್ಪ ಅಂದ್ಬಿಟ್ಟು ಎಷ್ಟೋ ಗೊತ್ತಿಲ್ಲ.
ಎಷ್ಟು ಅದಕ್ಕೆ? ತರಗು ಬೇಗ, ನಿಂತ್ಕೊಂಡು ನೋಡ್ಬೇಡ, ಬೇಡ. ಇದನ್ನು ವಾಪಸ್ ಕೊಟ್ಟು ಬಂತ, ಬನ್ನು ವಾಪಸ್ ಕೊಟ್ಟು ಬ್ರೆಡ್ ಅಂತವ್ರು.
ಹುಳುಕಾಯಿ ಥರ.
ಫ್ರೆಂಡ್ಸ್, ಬೆಂಡೆಕಾಯಿ ಮತ್ತು ಕ್ಯಾರೆಟು, ಪಪ್ಪಾಯ ಮೂರು ತಂದ್ವಿ. ಆಮೇಲೆ ಬ್ರೆಡ್ಡು. ಸೊ ಇಷ್ಟು ತೊಗೊಂಬಂದ್ವಿ. ಊಟಕ್ಕೆ ಕೂತಿದ್ದೀನಿ. ಹೀರೆಕಾಯಿ ಸಾಂಬಾರು ಬೇಳೆ, ಹೀರೆಕಾಯಿ ಸಾಂಬಾರು ಬೇಳೆ ಸಾರು, ಅದು ಸಾಂಬಾರು, ಅದನ್ನು ತಿಂತಾಯಿದ್ದೀನಿ ಊಟನ. ಗ್ಯಾಸ್ಟ್ರಿಕ್ ಆಗಿದೆ ಫ್ರೆಂಡ್ಸ್ ಇವತ್ತು. ಹೊರಗಡೆ ಹೋಗಿ ಬಂದು ಏನೋ ಒಂಥರ ಆರಾಮ ಅನ್ನಿಸ್ತು. ಓಕೆ, ಈಗ ಊಟ ಮಾಡಿಬಿಟ್ಟು ಮಲಗೋದಷ್ಟೇ. ಇದೊಂದು ಪುಟಾಣಿ ವ್ಲಾಗು. ತಡಿ ಮನೆ, ಯಾಕಂಗೆ ಸೌಂಡ್ ಮಾಡ್ತೀಯಾ? ಫ್ರೆಂಡ್ಸ್, ಹೀರೆಕಾಯಿ ಸಾಂಬಾರು ಇದು. ಹೀರೆಕಾಯಿ ಬೇಳೆ ಮತ್ತು ರೈಸು. ಇವಾಗ ತಿನ್ಕೊಂಬಿಟ್ಟು ಮಲಗೋದಷ್ಟೇ. ಹೊಟ್ಟೆ ನೋವು ಇನ್ನೂ ಕೂಡ ಅಷ್ಟೊಂದು ಸರಿ ಹೋಗಿಲ್ಲ. ಓಕೆ ಫ್ರೆಂಡ್ಸ್, ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. Thank you for watching.